ಅಧ್ಯಕ್ಷರೇ ಚುಕ್ಕೆ ಗುರುತಿನ ಸಂಖ್ಯೆ ಒಂದು ಸಾವಿರ ಐದುನೂರ ಮೂವತ್ತೇಳು ಮಾನ್ಯ ವಸತಿ ಮತ್ತು ವಕ್ ವಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರಿಗೆ ಕೇಳಕ್ಕೆ ಸನ್ಮಾನ್ಯ ಅಧ್ಯಕ್ಷ ಉತ್ತರ ನೀಡಾಗಿದೆ ಮನೆ ಸಭಾಧ್ಯಕ್ಷರೇ ಈಗಾಗಲೇ ಸಚಿವರು ಉತ್ತರ ಒದಿಸಿಕೊಟ್ಟಿದ್ದಾರೆ ಆದರೆ ಈ ಒಂದು ಚುಡಗುಪ್ಪ ತಾಲೂಕಿನಲ್ಲಿ ನನ್ನ ಮತಕ್ಷೇತ್ರ ಹುಮ್ನ ತಾಲೂಕಿನ ಚುಡಗುಪ್ಪ ಪಟ್ಟಣದಲ್ಲಿ ಸುಮಾರು ಐದುನೂರ ನಲವತ್ತೈದು ಮನ್ ಮನೆಗಳನ್ನು ನಿರ್ಮಾಣಕ ಕ ವರ್ಕೌಡರ್ ಆಗಿದೆ ಆ ವರ್ಕಾಡರ್ ಆಗಿದ್ದು ಎರಡು ಸಾವಿರ ಇಪ್ಪತ್ತೆರಡರಲ್ಲಾಗಿದೆ ಮನೆ ಅಧ್ಯಕ್ಷರೇ ಆದರೆ ಆ ಕಂಪ್ಲೀಷನ್ ಮಾಡಬೇಕಂತಂದ್ರೆ ಹದಿನೆಂಟು ತಿಂಗಳಲ್ಲಿ ಐದುನೂರ ನಲ್ವತ್ತೈದು ಮನೆಗಳನ್ನು ಕಂಪ್ಲೀಟ್ ಮಾಡಬೇಕಾಗಿತ್ತು ಆದರೆ ಈವರೆಗೆ ಆ ಕಂಪ್ಲೀಟ್ ಆಗಿದ್ದ ಮನೆ ನೂರ ಐವತ್ತಾಗಿದೆ ಮನೆ ಅಧ್ಯಕ್ಷರೇ ಆದರೆ ಇನ್ನು ಯಾವಾಗಿನ ತನಕ ಆಗುತ್ತೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎಲ್ಲ ಮನೆಗಳನ್ನು ಕೂಡ ಕಂಪ್ಲೀಟ್ ಆಗಬೇಕಾಗಿತ್ತು ಈಗಾಗಲೇ ಇವೆಲ್ಲ ಕೊಳಚೆ ಪ್ರದೇಶದಲ್ಲಿ ಮನೆಗಳಿದೆ ಮನೆ ಅಧ್ಯಕ್ಷರೇ ಆ ಕೊಳಚೆ ಪ್ರದೇಶ ಯಾರು ಅಂತಂದ್ರೆ ಅಲ್ಲೆಲ್ಲ ಬಡ ಮನೆಗಳು ಸ್ವಲ್ಪ ಜಾಗ ಎಲ್ಲ ವೆಕೆಂಟ್ ಮಾಡಿ ಖಾಲಿ ಮಾಡಿ ಅವರು ಹೊರಗಡೆ ಟೀನ್ ಶರ್ಟ್ ಹೊಡ್ಕೊಂಡು ಅವರು ಉಪಯೋಗಿಸ್ತಿದ್ದಾರೆ ಮನೆ ಅಧ್ಯಕ್ಷರೇ ಎರಡೆರಡು ಎರಡು ವರ್ಷ ಆಗ್ತು ಇನ್ನೊಂದು ತನಕ ಕೂಡ ಬಹಳಷ್ಟು ಮನೆಗಳು ಹಂಗೆ ಇದೆ ಮನೆ ಅಧ್ಯಕ್ಷರೇ ಈಗಾಗಲೇ ಏನು ಐದ್ನೂರ ನಲ್ವತ್ತೈದು ಮನೆಗಳು ಆಗ್ಬೇಕು ಅಂತಂದ್ರೆ ಈಗಾಗಲೇ ಅವ್ರು ಸ್ಟಾರ್ಟ್ ಮಾಡಿದ್ರೆ ಎರಡ್ ನೂರ ಸ್ಟಾರ್ಟ್ ಸ್ಟಾರ್ಟ್ ಮನೆಗಳು ಕೂಡ ಆಗಿಲ್ಲ ಅದಕ್ಕೆ ಯಾಕೆ ಇಷ್ಟು ಲೇಟ್ ಅಂತ ಟೋಟಲ್ ಕ್ಷೇತ್ರದಲ್ಲಿ ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಯಾಂಕ್ಷನ್ ಆಗಿದೆ ಅದರಲ್ಲಿ ಇನ್ನೂರ ತೊಂಬತ್ತೈದು ಮನೆ ಕೆಲಸನ ಶುರು ಮಾಡಿದ್ದೀವಿ ಕಾರಣ ಅಂದ್ರೆ ಏನಂದ್ರೆ ಡಿಲೇ ಆಗೋ ಕಾರಣ ಅಂದ್ರೆ ಬೆನಿಫಿಷರಿ ಪೇಮೆಂಟ್ ಟೋಟಲ್ ಇದು ಪೇಮೆಂಟ್ ಇಪ್ಪತ್ತೊಂದು ಕೋಟಿ ಬರಬೇಕಾಗಿತ್ತು ಐನೂರ ನಲ್ವತ್ತೈದು ಮನೆಗೆ ಇಪ್ಪತ್ತೊಂದು ಕೋಟಿ ಬರಬೇಕಾಗಿತ್ತು ಬರೀ ಎರಡೂವರೆ ಕೋಟಿ ಬೆನಿಫಿಷರಿ ಪೇಮೆಂಟ್ ಬಂದಿತ್ತು ಆ ಕಾರಣಕ್ಕೆ ಸ್ವಲ್ಪ ಡಿಲೇ ಡಿಲೇ ಅದು ಆಮೇಲೆ ನಮ್ಮ ಸರ್ಕಾರ ಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ನಾವು ಬೋರ್ಡ್ ಬಡ ಇವ್ರ ಕ್ಷೇತ್ರದ ಮಾತ್ರ ಇಲ್ಲ ಇಡೀ ರಾಜ್ಯದ ಟೋಟಲ್ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ ಮೂರು ಮನೆಗಳನ್ನು ಮನೆಗಳು ಪೆಂಡಿಂಗ್ ಇತ್ತು ನಮ್ಮ ಸರ್ಕಾರ ಬಂದಾದಮೇಲೆ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ನಾನು ವಸತಿ ಮಂತ್ರಿ ಆದಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ಸರ್ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು ಅದಾದಮೇಲೆ ಒಂದು ಮನೆ ಸ್ಯಾಂಕ್ಷನ್ ಆಗಲಿ ಒಂದು ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ ಕಾರಣ ಅಂದ್ರೆ ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಸನ್ಮಾನ್ಯ ಅಧ್ಯಕ್ಷ ಕೇಂದ್ರ ಸರ್ಕಾರ ಇಂದ ಲಕ್ಷ ಕೊಡ್ತಾರೆ ನಾವು ಒಂದೂವರೆ ಲಕ್ಷ ಕೊಡ್ತೀವಿ ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕೊಡಬೇಕು ಟೋಟಲ್ ಸ್ಲಂ ಬೋರ್ಡ್ ಅಲ್ಲಿ ಬೆನಿಫಿಷಿಯ ಲಕ್ಷದ ಎಂಬತ್ತು ಸಾವಿರದ ಇನ್ನೂರೈವತ್ಮೂರು ಮನೆಗೆ ಏಳುವರೆ ಸಾವಿರ ಕೋಟಿ ಬರಬೇಕಾಗಿತ್ತು ಬರೇ ಮುನ್ನೂರು ಹತ್ತು ಕೋಟಿ ಬಂದಿತ್ತು ಏನಕ್ಕೆ ಬಡವರು ಕೊಡೋಕ್ಕೆ ಸಾಧ್ಯ ಆಗಲ್ಲ ಆ ಕಾರಣಕ್ಕೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದು ಈ ಥರ ಬಡವರು ಕೊಡೋಕ್ಕೆ ಸಾಧ್ಯ ಆಗಲ್ಲ ನಾವೇ ಸರ್ಕಾರ ವತಿಯಿಂದ ಕಟ್ಕೊಡ್ಬೇಕಂತಂದು ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ಮೀಟಿಂಗ್ ಮಾಡಿ ಇಲ್ಲ ನೀನು ಹೇಳ್ತಾರೆ ಸತ್ಯ ಇದು ಬಡವರು ದುಡ್ಡು ಕೊಡಕ್ಕೆ ಸಾಧ್ಯ ಆಗಲ್ಲ ನಾವೇ ಸರ್ಕಾರ ವತಿಯಿಂದ ಕೊಡುವ ಅಂತ ಹೇಳಿಬಿಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಜನ್ವರಿಯಲ್ಲಿ ತಂದು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಸರ್ ಅಧ್ಯಕ್ಷೆ ಈಗ ನಲ್ವತ್ತೆರಡು ಸಾವಿರ ಮನೆಗಳಿಗೆ ಕೊಡಬೇಕಾಗಿತ್ತು ಓದ್ ತಿಂಗಳಲ್ಲೇ ಕೊ ಅದಲ್ಲೂ ಇವ್ರದ್ದು ನೂರೈವತ್ತು ಮನೆ ಇದೆ ನಿಮ್ಮ ತಾಲ್ಲೂಕು ನೂರೈವತ್ತು ಮನೆ ಇದೆ ಓದ್ ತಿಂಗಳಲ್ಲಿ ಕೊಡಬೇಕಾಗಿತ್ತು ನಾವು ಸಾಧನಾ ಸಮಾವೇಶ ವಿಜಯನಗರಲ್ಲಿ ಮಾಡಿದ ಕಾರಣಕ್ಕೆ ನಾನು ಇಪ್ಪತ್ತೈದನೇ ತಾರೀಖಿಗೆ ಬೆಳಗಾಮಲ್ಲಿ ಕಾರ್ಯಕ್ರಮ ಹುಬ್ಬಳ್ಳಲ್ಲಿ ಕಾರ್ಯಕ್ರಮ ಮಾಡಿ ಕೊಡಬೇಕಂತ ತೀರ್ಮಾನ ಮಾಡಿದ್ವಿ ಆ ಸಾಧನಾ ಸಮಾವೇಶ ಎರಡು ವರ್ಷ ಸಾಧನಾ ಸಮಾವೇಶ ಕಾರ್ಯಕ್ರಮ ಹುಬ್ಳಿದ ಬೆಲೆ ವಿಜಯನಗರ ಮಾಡಿದ ಕಾರಣಕ್ಕೆ ನಾನು ಮುಂದಾಕಿದಿನಿ ಬರೋ ತಿಂಗಳಲ್ಲಿ ಆ ಕಾರ್ಯಕ್ರಮನ ಮಾಡಿ ಮನೆ ಕೊಡ್ತಾ ಇದ್ದೀವಿ ಇವ್ರದ್ದು ಈಗ ನೂರೈವತ್ತು ಮನೆಗಳು ಈ ಬಾರಿ ಕೊಡ್ತಾ ಇದೀವಿ ಮಿಕ್ಕಿದ ಮನೆಗಳು ಅನ್ಸ್ ಇನ್ನೂರ ತೊಂಬತ್ತೆರಡಲ್ಲಿ ಉಳಿದಿರೋದು ಎಷ್ಟು ಇನ್ನೂರ ಐವತ್ತ್ಮೂರು ಮನೆಗಳು ಉಳಿದಿತ್ತದು ಡ್ರಾಪ್ ಆಗಿತ್ತದು ಕ್ಯಾಬಿನೆಟಲ್ಲಿ ಏನು ಮಾಡಿದ್ರು ಒಂದು ಲಕ್ಷ ಎಂಬತ್ತು ಸಾವಿರದಲ್ಲಿ ಅನ್ಸ್ಟಾರ್ಟೆಡ್ ಅಂತ ಹೇಳ್ಬಿಟ್ಟು ಬರೀ ಒಂದು ಲಕ್ಷ ಹದಿನೆಂಟು ಸಾವಿರ ಸ್ಯಾಂಕ್ಷನ್ ಮಾಡಿ ಅರವತ್ತೊಂದು ಸಾವಿರ ಮನೆಗಳು ಡ್ರಾಪ್ ಮಾಡಿದ್ರು ತಿರ್ಗಾ ಮನೆ ಇಲ್ಲ ಸರ್ ಆಲ್ರೆಡಿ ಕೆಲಸ ಶುರು ಆಗ್ಬಿಟ್ಟಿದೆ ಗುದ್ಲಿ ಪೂಜೆ ಆಗ್ಬಿಟ್ಟಿದೆ ಟೆಂಡರ್ ಆಗ್ಬಿಟ್ಟಿದೆ ಮಾಡ್ಬೇಕಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅದು ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿಸ್ಕೊಂಡಿದ್ದೀನಿ ಅದನ್ನು ಅದು ಅಪ್ರೂವ್ ಮಾಡಿಸ್ಕೊಂಡಿದ್ದೀನಿ ಅದು ಕೆಲಸನೂ ಮಾಡ್ಕೊಡ್ತೀವಿ ಈಗ ಸರ್ಕಾರದಿಂದನೇ ದುಡ್ಡು ಕೊಡಬೇಕಾಗಿನಿಂದ ನಾವು ಏನು ಈಗ ಡಿಲೇ ಮನೆಗಳು ಡಿಲೇ ಆಗೋಲ್ಲ ಕಂಪ್ಲೀಟ್ ಮಾಡಿ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಬಿಟ್ಟವ್ರೆ ಎರಡ್ ಸಾವಿರದ ಇಪ್ಪತ್ತ ಆರ್ ಕೊನೆಯದ್ ಒಳಗಡೆ ಎರಡ್ ಒಂದ್ ಲಕ್ಷದ ಎಂಬತ್ ಸಾವಿರ ಮನೆಗಳು ಕಂಪ್ಲೀಟ್ ಮಾಡ್ಕೊಡ್ಬೇಕಂತ ಹೇಳಿದಾರೆ ಕಂಪ್ಲೀಟ್ ಮಾಡ್ಕೊಡ್ತಿ ಅಲ್ಲ ಒಂದ್ ಒಂದ್ ಕ್ಲಾರಿಫಿಕೇಶನ್ ಒಂದ್ ಸೆಕೆ ಒಂದ್ ಸೆಕೆ ಮಾನ್ಯ ಅಧ್ಯಕ್ಷ ನಾವು ಕಾಂಟ್ರಾಕ್ಟರ್ ಕೇಳಿದಾರೆ ಅವ್ರ ಏನ್ ಹೇಳ್ತಾರ ಸ್ಟೇಟ್ ಗೌರ್ಮೆಂಟ್ ಲಿಂದ ಏನ್ ಅನುದಾನ ಬರ್ಬೇಕಾಗಿತ್ತು ಆ ಸ್ಟೇಟ್ ಗೌರ್ಮೆಂಟ್ ಲಿಂದ ಅನುದಾನ ನಮಗ

ಮಾನ್ಯ ಸಚಿವರ ಒಂದು ಸ್ವಲ್ಪ ಟೆಂಡರ್ ಆಗಿ ಕೆಲಸ ಶುರುವಾಗಿದ್ದು ಕೂಡ ಸ್ವಲ್ಪ ಮನೆಗಳು ಡ್ರಾಪ್ ಆಗಿದ್ದು ಅವನ್ನ ಡ್ರಾಪ್ ನಾನು ತಮಗೆ ಮಾತಾಡಿದಾಗ ಇಲ್ಲ ಅದನ್ನ ಮತ್ತೆ ರೀಸ್ಟಾರ್ಟ್